ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಪವರ್ ಸ್ಟಾರ್ ಪುನೀತ್ ರಾಜಕುಮಾರ್ ಅವರ ಹುಟ್ಟುಹಬ್ಬ ಮುಂದಿನ ತಿಂಗಳಿನಲ್ಲಿ ಇದೆ. ಸೊ ಆದ ಕಾರಣ ಪ್ರತಿ ವರ್ಷದ ಹಾಗೆ ನಮ್ಮ ಅಪ್ಪು ಅವರ ಸಿನಿಮಾಗಳು ರೀ ರಿಲೀಸ್ ಆಗ್ತಾನೆ ಇರ್ತವೆ. ಈ ವರ್ಷ ಮತ್ತೆ ಅವರ ಸಿನಿಮಾ ಆದಂತಹ ಅಪ್ಪು ಸಿನಿಮಾವು ರೀ ರಿಲೀಸ್ಗೆ ರೆಡಿಯಾಗಿದೆ ಅಂತಲೇ ಹೇಳಬೇಕು. ಅಪ್ಪು ಅವರ ಹುಟ್ಟುಹಬ್ಬದ ವಾರದಂದು ಅಪ್ಪು ಸಿನಿಮಾವನ್ನು ರೀ ರಿಲೀಸ್ ಮಾಡ್ತಾ ಇದ್ದಾರೆ ಎರಡು ಸಾವಿರದ ಇಪ್ಪತ್ತೈದರ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ. ಅಪ್ಪು ಅವರು ಅಗಲಿದರೂ ಸಹ ಈಗಲೂ ಕೂಡ ನಮ್ಮ ಜೊತೆಯಲ್ಲೇ ಇದ್ದಾರೆ ಅಂತಲೇ ಹೇಳಬೇಕು. ಹೌದು, ಅವರ ಸ್ಮೈಲ್ ಎಷ್ಟೋ ಜನಕ್ಕೆ ಸ್ಫೂರ್ತಿಯಾಗಿದೆ ಅಂತ ಹೇಳಬೇಕು. ಅವರ ಸಿನಿಮಾವಾದಂತಹ ಮೋಸ್ಟ್ ಹಿಟ್ ಸಿನಿಮಾ ಅಪ್ಪು ಈ ವರ್ಷದ ಮಾರ್ಚ್ ಹದಿನಾಲ್ಕರಂದು ಅಪ್ಪು ಅವರ ಬರ್ತ್ಡೇ ಪ್ರಯುಕ್ತ ರೀ ರಿಲೀಸ್ ಆಗ್ತಾ ಇದೆ. ಈ ಚಿತ್ರವು ಪುನೀತ್ ರಾಜ್ಕುಮಾರ್ ಅವರ ಮೊದಲು ನಾಯಕ ನಟನಾಗಿ ನಟಿಸಿದಂತಹ ಸಿನಿಮಾ ಆಗಿದೆ. ಪುನೀತ್ ರಾಜ್ಕುಮಾರ್ ಅವರ ಮೊದಲ ಸಿನಿಮಾ ಇದಾಗಿದ್ದು ಎರಡು ಸಾವಿರದ ಎರಡರಲ್ಲಿ ಸೂಪರ್ ಡೂಪರ್ ಹಿಟ್ ಆಗಿತ್ತು ಅಂತಲೇ ಹೇಳಬೇಕು. ಅಪ್ಪು ಚಿತ್ರದಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರಿಗೆ ನಾಯಕ ನಟಿಯಾಗಿ ಕಾಣಿಸಿಕೊಂಡಿದ್ದು ನಮ್ಮ rakshita Prem ಅವರು. ರಕ್ಷಿತಾ ಮತ್ತು ಪವರ್ ಸ್ಟಾರ್ ಪುನೀತ್ ರಾಜಕುಮಾರ್ ಅವರ ಕಾಂಬಿನೇಷನ್ ಚೆನ್ನಾಗೇ ಮೂಡಿ ಬಂದಿತ್ತು ಅಪ್ಪು ಚಿತ್ರದಲ್ಲಿ. ಅದೇ ಕಾರಣಕ್ಕಾಗಿಯೇ ಈ ಚಿತ್ರವು ಎಲ್ಲ ಜನರ ಮನಸ್ಸನ್ನು ಹಾಗೂ ಯೂತ್ಸ್ಗಳನ್ನು ಅಟ್ರ್ಯಾಕ್ಟ್ ಮಾಡಿತ್ತು ಅಂತ ಹೇಳಬೇಕು. ಪುನೀತ್ ರಾಜ್ಕುಮಾರ್ ಅವರ ಸಿನಿಮಾ ಅಂದ್ರೇ ಹಾಗೆ, ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಎಲ್ಲ ಜನರಿಗೂ ಇಷ್ಟವಾಗುವಂತಹ ಸಿನಿಮಾಗಳಾಗಿರುತ್ತವೆ ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜಕುಮಾರ್ ಅವರ ಸಿನಿಮಾಗಳು. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರನ್ನ ಮತ್ತೆ ತೆರೆ ಮೇಲೆ ಕಣ್ತುಂಬಿಕೊಳ್ಳಲು ಮಾರ್ಚ್ ಹದಿನಾಲ್ಕರಂದು ಅಪ್ಪು ಸಿನಿಮಾದ ರೀ ರಿಲೀಸನ್ನು ತೆರೆ ಮೇಲೆ ನೋಡಲು ಹೋಗೋಣ ಚಿತ್ರಮಂದಿರಕ್ಕೆ. ಯಾರೆಲ್ಲ ಅಪ್ಪು ಅವರ ಅಭಿಮಾನಿಗಳಾಗಿದ್ದರೆ ಈ ಸಿನಿಮಾ ನಿಮಗೆ ಎಷ್ಟು ಇಷ್ಟ ಎಂದು ಕಾಮೆಂಟ್ನಲ್ಲಿ ಬರೆದು ತಿಳಿಸಿ.